ಅದ್ರಲ್ಲಿ ಮೂರ್ ಜನ ಸತ್ತಾರ ಇನ್ನಿಬ್ರು ಹುಡುಕ್ತಿದಾರ ಇನ್ನಿಬ್ರು ಹುಡ್ಕತಿದಿರ ಹ್ಮ್ ಈಗ ಮನೆಗೆ ಎಷ್ಟ್ ಜನರು ಸತ್ತಾರ ಅದ್ರ ಮನೆಯಲ್ಲಿ ಮನೆಯಲ್ಲಿ ನಾಲ್ಕ್ ಜನ ಬಂದಿದ್ರ ಇಬ್ಬನ ಹೊಡೆದಾಕಿವಿ ಒಬ್ಬನ ಅವನ್ ಮನೆ ಏನು ಅಲ್ಲಿ ಲೋಕಲ್ ಸೋಸ್ ಇದ್ನಲ್ಲ ಅವನು ಅವನ ಕತ್ಕೋತಿರೋದು ಹೌದಾ ಹ್ಮ್ ಲೋಕಲ್ ಮನಿ ತೋರ್ಸಿದನ್ನ

ಯಾರ ಬಿಡ್ಬಾರ್ದು ನೋಡಲ್ಲ ನೀ ಪಾಕಿಸ್ತಾನದಾಗ ನುಗ್ಗಿ ಆದ್ರೆ ಕಡ್ಕೊಂಬರ್ಬೇಕು ನಾವ್ ಮೊದ್ಲಲ್ಲಿ ಎರಡ್ ಸಾವಿರನೇ ಇಸ್ವಿಯಲ್ಲಿ ಕಡ್ಕಂಬಲ್ಲ ಚಿಕ್ ರೆಜಿಮೆಂಟ್ ನಾಗ ಅವಾಗಲ್ಲಿ ಟೈಪ್ ಹೊಡಕ ಕಡ್ಕೊಂಡ್ ಬರ್ಬೇಕು ನೋಡ್ ಅಷ್ಟೇ ನೀವು ನಾನ್ ಈಗ ಡ್ಯೂಟಿ ಆಗಿಲ್ಲ ಎಲ್ಲ ಆಗುತ್ತೆ ಆಗುತ್ತೆ ನಮ್ಮ ಸೈನಿಕರಿಗೆ ಎಲ್ಲರೂ ಏನ್ ಸೇರ್ಕಂಡು ಅದ ಪ್ರತಿಕಾರ ತೀರ್ಸ್ಬೇಕು ಜುಮ್ಮನು ತಲೆ ನಿಜ್ಲು ಇದ್ರೆ ಪ್ರಾಣ ಹೋಗೋದು ಓದೇ ಹೋಗ್ಲಿ ಬಿಡು ದೇಶಕ್ಕು ಅದೇ ಮಾಡಿರೋದು ಅಲ್ಕ ಕೆಲ್ಸ ಒಂದೊಂದು ಪ್ಯಾಂಟ್ ಬಿಚ್ಚಿ ಹಿಂದೂ ಮುಸ್ಲಿಂ ಅಂತ ಹೇಳಿ ತಲೆ ಎಲ್ಲರಿಗೂ ತಲೆ ಕೊಡದಿದ್ದಾರೆ ಗೊತ್ತಾ ತಲೆ ಎಲ್ಲರಿಗೂ ತಲೆ ಹೊಡೆದ್ರು ಈಗ ಲಕ್ಷ್ಮಿಕಂತರದು ಅದು ಪಹಲ್ಗಾಮ್ ಅದು ಪೆಲ್ಗಾಮ ಪ್ರೆಸೆಂಟ್ ಲೊಕೇಶನ್ ಅಲ್ಲಿ ಫೈರಿಂಗ್ ಆಗಿ ಅವ್ನ ಹೊಡೆದು ಎಲ್ಲ ಇದ್ ಮಾಡಿರೋದು ಅವ್ರು ಏನ್ ಹೊಡೆದ ಅವ್ನ ಹೊಡೆದ್ಬಿಟ್ಟು ಮನೆಯೇ ಸುಟ್ಟಾಕಿ ಎಲ್ಲ ಅವ್ನು ಹೊಡೆದು ಅವ್ನು ಅವ್ನ ತಟ್ಟೆ ಪತ್ರ ನನ್ನ ಮಗಂದು ಎಷ್ಟು ಜನ ಸತ್ತರ ಅದ್ರಲ್ಲಿ ಮೂರ್ ಜನ ಸತ್ತಾರ ಇನ್ನಿಬ್ರು ಹುಡುಕ್ತಿದಾರ ಇನ್ನಿಬ್ರು ಹುಡ್ಕಾಕತ್ತಿದಿರ ಹ್ಮ್ ಈಗ ಮನೆಗ ಎಷ್ಟೇನೋ ಸತ್ತರ ಮನೆಯಲ್ಲಿ ನಾಲ್ಕ್ ಜನ ಬಂದಿದ್ರ ಇಬ್ಬನ ಹೊಡೆದಾಕಿವಿ ಒಬ್ಬನ ಅವನ್ ಮನೆ ಏನು ಅಲ್ಲಿ ಲೋಕಲ್ ಸೋರ್ಸ್ ಇದ್ನಲ್ಲ ಅವನ್ ಅವನೇ ಕತ್ಕೊಯ್ತಿರೋದು ಹೌದಾ ಹ್ಮ್ ಲೋಕಲ್ ಮನಿ ತೋರಿಸಿದಣ್ಣ ನನ್ನ ಮಕ್ಕಳ ಇನ್ವೆಲ್ ಆಗಿರೋದು ಅವನು ಅವ್ರು ಅವನ ಈಗ ಕತ್ ಕೈ ಕೊಯ್ದು ಹಾಕ್ತಾ ಇರೋದ ಸಿವಿಲ್ ಅವನು ಎಸ್ ಹೌದಾ ಹ್ಮ್ ಈಗ ನೀನ್ ಅಲ್ಲಿ ಡ್ಯೂಟಿ ಆಗಲ್ಲಿ ಪ್ರೆಸೆಂಟ್ ಅದೀನಿ ನೀನ್ ಇವಾಗ ಅಲ್ಲಿ ಹ್ಮ್ ಸರಿ ಓಕೆ ಒಡೆದಾಕ ಅವ್ರ ಇನ್ನೆಷ್ಟು ಅಲ್ಲಿ